Hondisi Bareyiri ತುಂಬ ಒಳ್ಳೆಯ ಸಿನಿಮಾ ಇದು. ಇಂಜಿನಿಯರಿಂಗ್ ಓದಿದಂಥ ವಿದ್ಯಾರ್ಥಿಗಳ ಒಂದು ಕತೆ. ಮದುವೆ, ಪ್ರೀತಿ, ಪ್ರೇಮ ಹೀಗೆ ಎಲ್ಲವೂ ಆದಮೇಲೆ ದಾಂಪತ್ಯ ಜೀವನ ಹೇಗಿರುತ್ತೆ ಅನ್ನುವಂಥದ್ದು ಇಲ್ಲಿ ತುಂಬ ಸುಂದರವಾಗಿ ಹೇಳಿರುವಂಥದ್ದು. ಡೈರೆಕ್ಟರ್ ರಾಮೇನಹಳ್ಳಿ ಜಗನ್ನಾಥ್ ಅವರ ಒಂದು ವಿಶೇಷವಾದ ಸಿನಿಮಾ ಇದು. ಕಳೆದ ವರ್ಷ ಏಪ್ರಿಲಲ್ಲ ಫೆಬ್ರವರಿ ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಈ ಸಿನಿಮಾ ರಿಲೀಸ್ ಆಗಿತ್ತು. ಇದನ್ನು ಥಿಯೇಟ್ರ್ನಲ್ಲಿ ಸಾಕಷ್ಟು ಜನ ನೋಡ್ತಾರೆ ಅನ್ನುವಂಥ ನಿರೀಕ್ಷೆ ಇತ್ತು. ಆದರೆ ಯಾರೂ ನೋಡೋಕ್ಕೆ ಬರಲೇ ಇಲ್ಲ ಅನ್ನುವಂಥದ್ದು ಬೇಸರ ಸಿನಿಮಾ ತಂಡದಲ್ಲೂ ಇತ್ತು. ಆದರೆ ಈ ಸಿನಿಮಾ ಓ ಟಿ ಟಿಯಲ್ಲಿ ಈಗಲೂ ಓಡ್ತಾ ಇದೆ. ಈ ಒಂದು ಸಿನಿಮಾದ ಒಂದು ಈಗಿನ ವಿಚಾರ ಏನಪ್ಪ ಅಂತಂದರೆ, ಈ ಸಿನಿಮಾವನ್ನು ಡೈರೆಕ್ಟರ್ ರಾಮೇನಹಳ್ಳಿ ಜಗನ್ನಾಥ್ ಅವರು ತಮ್ಮ ಸಂಡೇ ಸಿನಿಮಾಸ್ ಚಾನಲ್ ಮೂಲಕ ಎಲ್ಲರಿಗೂ ತಲುಪಿಸಿರುವಂಥದ್ದು. ಅಂದರೆ ಫ್ರೀಯಾಗಿ ಈ ಸಿನಿಮಾ ನೋಡಿ, ಯೂಟ್ಯೂಬ್ ಚಾನಲಲ್ಲಿ ಯಾರೆಲ್ಲ ನೋಡಿಲ್ಲಲ್ವ ಅವರೆಲ್ಲ ಈ ಸಿನಿಮಾ ನೋಡಿ ಖುಷಿ ಪಡಿ ಅಂತ ಹೇಳ್ತಾರೆ. ಹಾಗೆಯೇ ಒಂದು ರಿಕ್ವೆಸ್ಟ್ ಕೂಡ ಮಾಡ್ಕೊಂಡಿರುವಂಥದ್ದು ಏನಪ್ಪ ಅಂತಂದರೆ, ಈ ಸಿನಿಮಾ ನೋಡ ಆದಮೇಲೆ ನಿಮಗೆ ಒಂದು ವೇಳೆ ಇಷ್ಟ ಆದರೆ ನಿಮಗೆ ತಿಳಿದಷ್ಟು ದುಡ್ಡು ಹಾಕಿ ಅಂತ ಹೇಳಿ ಅವರು ಕೇಳ್ಕೊತಾರೆ. ಆ ದುಡ್ಡು ಹಾಕೋ ಪ ಪ್ರಕ್ರಿಯೆ ಹೇಗಪ್ಪ ಅಂದರೆ, ಈ ಸಿನಿಮಾ ನೋಡಿ ಆದಮೇಲೆ ಒಂದು ಕೊನೆಯಲ್ಲಿ ಒಂದು ಕ್ಯೂ ಆರ್ ಕೋಡ್ ಇದೆ. ಆ ಕ್ಯೂ ಆರ್ ಕೋಡ್ಗೆ ನೀವು ಸ್ಕ್ಯಾನ್ ಮಾಡಿ ದುಡ್ಡು ಹಾಕಿದ್ರೆ ಸಾಕು ಅನ್ನುವಂಥದ್ದು ಒಟ್ಟು ಸಿನಿಮಾ ತಂಡದ ಒಂದು ಮನವಿ ಅಂತ ಹೇಳ್ತಾ, ನನ್ನ ಈ ಒಂದು ಮಾತಿನ ಕೊನೆಯಲ್ಲಿ ಒಂದು ಮಾತಿದೆ, ಅದನ್ನು ಹೇಳಬೇಕು. ಕನ್ನಡ ಸಿನಿಮಾ ರಂಗದ ಸ್ಥಿತಿ ಯಾವ ಥರ ಆಗಿದೆ, ಯಾವ ಹಂತಕ್ಕೆ ಬಂದಿದೆ ಅನ್ನುವಂಥದ್ದು. ಒಳ್ಳೆಯ ಸಿನಿಮಾಗಳು ಒಂದು ಕಡೆ ಆದರೆ ಮತ್ತೊಂದು ಸೂಪರ್ ಸ್ಟಾರ್ ಅಥವಾ ಕಂಟೆಂಟ್ ಬೇಸ್ಡ್ ಸಿನಿಮಾಗಳು ಬೇಕು ಅನ್ನುವಂಥದ್ದು ಇದ್ದರೂ ಕೂಡ ಇದು ಕಂಟೆಂಟ್ ಬೇಸ್ಡ್ ಸಿನಿಮಾನೇ. ಆದರೆ ಇಲ್ಲಿ ಈ ಥರದ ಒಂದು ಸ್ಥಿತಿಯನ್ನು ಈ ಸಿನಿಮಾ ಎದುರಿಸ್ತಾ ಇದೆ ಅಂತ ಹೇಳ್ತಾ ಬೇಸರದಲ್ಲಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.